ಎಲ್ಲರಿಗೂ ನಮಸ್ತೆ. ನಿಮಗೆ ಗೊತ್ತಿರೋ ಹಾಗೆ H S R P number plate correct ಅಲ್ವಾ? ಸೊ ಯಾವೆಲ್ಲ ವಾಹನಗಳು ಅಂದರೆ ನಿಮ್ಮ ಹತ್ರ ಇರೋ ಟೂ ವೀಲರ್ ಆಗಿರ್ಬೋದು ಅಥವಾ ಕಾರ್ ಆಗಿರ್ಬೋದು, ಓಕೆನಾ? ಎಚ್ ಎಸ್ ಆರ್ ಪಿ ಏನಿದೆ, ಸೊ ಅದು ಹೇಗೆ ಅಂದರೆ H S R P number ಪ್ಲೇಟ್ಗಳನ್ನು ಯಾರು ಅಳವಡಿಸಬೇಕು ಅಂತಂದರೆ ಭಾರತದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಪ್ರಕಾರ ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಮೊದಲು ನೋಂದಾಯಿಸಲಾದ ವಾಹನಗಳು, ಗೊತ್ತಾಯ್ತಾ? ಯಾರೆಲ್ಲ ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ತಗೊಂಡಿರ್ತಾರೆ ಅವರು ಈ ಒಂದು H S R P number ಪ್ಲೇಟ್ನ ಹಾಕ್ಸೋ ಒಂದು ಅವಶ್ಯಕತೆ ಇದೆ, ಓಕೆನಾ? ಸ್ಥಾಪಿಸುವ ಅಗತ್ಯವಿದೆ. ಸೊ ಇದಕ್ಕೆ ಡ್ಯೂ ಡೇಟ್ ಬಂದು ಸರ್ಕಾರ ನೀವು ನೋಡ್ತಾ ಇದ್ದೀರಾ ಎಕ್ಸ್ಟೆಂಡ್ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಸೊ ಬಟ್ ಇವಾಗ ಹೇಳಿದ್ದಾರೆ ನಾವೊಂದು ಡೆಡ್ ಲೈನ್ನ ಕೊಟ್ಟಿದ್ದೀವಿ, ನೀವು ಅದ್ರ ಮೇಲೆ ಏನಾದರೂ ನೀವು H S R P number ಪ್ಲೇಟ್ನ ಹಾಕ್ಸಿಲ್ಲ ಅಂದರೆ ನಾವು ಪೆನಾಲ್ಟಿನ ಹಾಕೋದಕ್ಕೆ ಒಂದು ಟ್ರಾಫಿಕ್ ಏನಿದೆ ಒಂದು ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೆ ನಾವು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ದಂಡ ಬಂದು ಐನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಆಗಿರ್ಬೋದು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದು ತುಂಬಾ ಈಸಿ, ಓಕೆನಾ? If in case ನೀವು ಏನಾದರೂ H S R P number plate ಮಾಡ್ಕೊಂಡಿಲ್ಲ ಅಂದರೆ ಸೊ ನೀವು ಜಸ್ಟ್ ಗೂಗಲ್ ಹೋಗಿ ಎಚ್ ಎಸ್ ಆರ್ ಪಿ ಅಂತ ಕೊಟ್ಟರೆ ಸಾಕು, ಅಲ್ಲಿ ನಿಮ್ಮ ವೆಹಿಕಲ್ ಡೀಟೇಲ್ಸ್ ಕೇಳುತ್ತೆ, ಅಂದರೆ ನಂಬರ್ ಕೇಳುತ್ತೆ. So example K zero two K zero one ಈ ಥರ ನಿಮ್ಮ ನಂಬರ್ನ ಟೈಪ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ತಗೊಳುತ್ತೆ, ಓಕೆನಾ? ಸೊ ಅದು ಟೂ ವೀಲರಾ ಫೋರ್ ವೀಲರಾ ಅಂತ ಕನ್ಫರ್ಮ್ ಮಾಡಿಕೊಂಡು ನೀವು ಪೇಮೆಂಟ್ ಮಾಡಿದ್ರೆ ಅದಾದ ನೀವು ಪೇಮೆಂಟ್ ಆದ ಸ್ವಲ್ಪ ದಿನದಲ್ಲಿ ಅವರೊಂದು ನಿಮಗೆ ಸ್ಲಾಟ್ ಕೊಡ್ತಾರೆ. ಸೊ ನಿಮ್ಮ ಹತ್ತಿರವಾದ ಅಂದರೆ ನಿಮ್ಮ ವೆಹಿಕಲ್ ಎಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ ಅಥವಾ ನೀವು ಯಾವುದನ್ನ ಸೆಲೆಕ್ಟ್ ಮಾಡ್ತೀರಾ, ಓಕೆನಾ? ಸೊ ಎಕ್ಸಾಂಪಲ್ ಇವಾಗ ನಾನು ಯಾವುದೋ ಒಂದು ಬ್ಯಾಂಗ್ಳೂರಲ್ಲಿದ್ದೀನಿ ಅಥವಾ ತುಮಕೂರಲ್ಲಿದ್ದೀನಿ, ಮೈಸೂರಲ್ಲಿ, ಅಲ್ಲಿನ ಶೋರೂಮ್ನ ಸೆಲೆಕ್ಟ್ ಮಾಡಿ ಆಟೋಮೆಟಿಕ್ ಅಲ್ಲಿ ಒಂದು ಶೋರೂಮ್ಗೆ ನಿಮ್ಮ ನಂಬರ್ ಪ್ಲೇಟ್ ಬಂದಿರುತ್ತೆ. ಸೊ ಅವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನಂಬರ್ ಪ್ಲೇಟ್ನ ಹಾಕ್ಕೊಡ್ತಾರೆ, ಓಕೆನಾ, ಶೋರೂಮ್ ಕಡೆಯಿಂದ. ಸೊ ಅಲ್ಲಿ ನೀವು ಯಾವುದೇ ರೀತಿ ಒಂದು ಶುಲ್ಕ ಅಥವಾ ಫೀಸ್ನ ಕೊಡೋ ಅವಶ್ಯಕತೆ ಇಲ್ಲ, ಅವರು ಫ್ರೀಯಾಗಿ ನಿಮಗೆ ನಂಬರ್ ಪ್ಲೇಟ್ನ ಹಾಕ್ಕೊಡ್ತಾರೆ, ಓಕೆನಾ? ಸೊ ಇದೇನಂತಾರೆ ಎಚ್ ಎಸ್ ಆರ್ ಪಿ ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ, ಓಕೆನಾ? So high security registration plate ಅಂದರೆ ಸೊ ಅಥವಾ ಈ ಈ ಒಂದು ಸುರಕ್ಷತೆ, ವಾಹನ ಗುರುತ್ ಗುರುತಿನ ಸುರಕ್ಷತೆ ಹೆಚ್ಚಿಸಲು ವಿನ್ಯಾಸಗೊಳಿಸಲಾದ ಭಾರತದಲ್ಲಿ ಅಂದರೆ ಏನೋ ಒಂದು ಗುರುತಿಸಲು ಈಸಿ ಆಗಬೇಕು, ಓಕೆನಾ, ಸೆಕ್ಯೂರ್ ಆಗಿರಬೇಕು ಅನ್ನೋದಕ್ಕೆ ಇದು ಮಾಡಿದ್ದಾರೆ. ಈಗ ಏನಾಗ್ತಿದೆ, ಇತ್ತೀಚೆಗೆ ವಾಹನ ಕಳ್ಳತನ, ಪರವಾನಗಿ ನಕಲು ಮಾಡುವುದಿಲ್ಲ ಇದಾಗ್ತಿದೆ ಅಲ್ಲ, ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಈ ಬೋರ್ಡ್ನ ತಂದಿದ್ದಾರೆ. ಇನ್ನೊಂದೇನು ಅಂದರೆ ತೆಗೆಯಲಾಗದ ಸ್ನ್ಯಾಪ್ ಲಾಕ್ ಹಾಕ್ತಾರೆ, ಲೇಸರ್ ಕೆತ್ತನೆಯ ವಿಶಿಷ್ಟ ಕೋಡ್, ಮತ್ತೆ ಪ್ರತಿಲಿತ ಶೀಟಿಂಗ್ ಇರುತ್ತೆ, ಮತ್ತೆ I N D mark ಮತ್ತು ಅಶೋಕ ಚಕ್ರ ಇರುತ್ತೆ ಇದರಲ್ಲಿ, ಓಕೆನಾ? ಸೊ ನಿಮಗೆ ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ H S R P number plate Karnataka ದಲ್ಲಿ ಅಳವಡಿಸುವ ಕೊನೆಯ ದಿನಾಂಕ ಯಾವುದು ಅಂದ್ರೆ ಇವಾಗ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ನಿಮಗೆ ಕೇವಲ ಆರು ದಿನ ಇದೆ, ಓಕೆನಾ? ಅಟ್ಲೀಸ್ಟ್ ನೀವೇನಾದರೂ ಅಪ್ಲೈ ಮಾಡಿ ಆ ಒಂದು ಅಕ್ನಾಲಜ್ಮೆಂಟ್ ಇಟ್ಕೊಂಡು ನೀವು ಓಕೆ ನಾವು ಈ ಥರ ಅಪ್ಲೈ ಮಾಡಿದ್ವಿ ಅಂತ ಯಾರಾದರೂ ಹಿಡಿದ್ರೆ ನಿಮಗೆ ಟ್ರಾಫಿಕ್ ಪೊಲೀಸ್ಗೆ ಅವರು ತೋರಿಸ್ಬೋದು, ಕರೆಕ್ಟ್ ಅಲ್ವಾ? ನೀವು ಅಪ್ಲೈ ಮಾಡಿಲ್ಲ ಅಂತ ಅಂದ್ರೆ ಕೂಡ ಅವರು ಹೇಳಿದ್ದಾರೆ ದಂಡರು ಐನೂರರಿಂದ ಒಂದು ಏನಿದೆ ನಿಗದಿಪಡಿಸಿದ ಸಾವಿರ ರೂಪಾಯಿವರೆಗೂ ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಭಾರತ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ನಿಗದಿಪಡಿಸಿದ ಗಡುವಿನೊಳಗೆ H S R P number plate ಅನ್ನು ಸ್ಥಾಪಿಸಲು ವಿಫಲರಾದ ವಾಹನ ಮಾಲೀಕರಿಗೆ ಸಾವಿರ ರೂಪಾಯಿ ಪೆನಾಲ್ಟಿ ವಿಧಿಸಲಾಗುತ್ತೆ ಅಂತ ಹೇಳ್ತಾರೆ, ಓಕೆನಾ? ಸೊ ಯಾರೆಲ್ಲ ಎರಡು ಸಾವಿರದ ಹತ್ತೊಂಬತ್ತು ಮೇ ಒಂದು ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ವೆಹಿಕಲ್ನ ತೊಗೊಂಡಿದ್ದೀರಾ, ಆ ಫೋರ್ ವೀಲರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು ಅಥವಾ ಆಟೋ ಈ ಥರ ತ್ರಿಚ ತ್ರಿಚಕ್ರ ವಾಹನಗಳಾಗಿರ್ಬೋದು, ಅವರು H S R P ನಂಬರ್ನ ಅಳವಡಿಸೋದು ಕಡ್ಡಾಯವಾಗಿದೆ, ಓಕೆನಾ? ಸೊ ಬೇಗ ಅಪ್ಲೈ ಮಾಡಿ ಈ ಒಂದು ದಂಡದಿಂದ ತಪ್ಪಿಸ್ಕೊಳ್ಳಿ, ಓಕೆನಾ? ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.